ಬಿಜೆಪಿ ಮುಖಂಡರಾಗಿರುವಂತಹ ಗೋ ಮಧುಸೂದನ್ ಅವರು ನಮ್ಮ ಜೊತೆ ಇದೀಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
SL Bhyrappa ಅವರ ವಿಧಿವಶದ ಸುದ್ದಿ ನಿಮಗೆ ಗೊತ್ತಾಗಿರಬಹುದು ಅಂತ ಅಂದ್ಕೊಳ್ತೀನಿ.
ವಿಷಯ ತುಂಬ
ಯಾವ ರೀತಿಯಾಗಿ ನೆನಪಿಸ್ಕೊಳ್ಳೋದಕ್ಕೆ ಬಯಸ್ತೀರಿ?
SL ಭೈರಪ್ಪನವರು ಮೈಸೂರಿನ ಅಂತಃಕರಣದ ಆತ್ಮ ಇದ್ದ ಹಾಗೆ.
ಹ್ಮ್
ಮೈಸೂರಿನಲ್ಲಿ ಹುಟ್ಟಿ ಬೆಳೆದಂಥವ್ರು.
ಹ್ಮ್
ಅವರು ವಿದ್ಯಾರ್ಥಿ ದಶೆಯಲ್ಲೇ ಮೈಸೂರಿಗೆ ಬಂದಂಥವ್ರು, ಮಹಾರಾಜಾಸ್ ಕಾಲೇಜಿನಲ್ಲಿ ಓದ್ಲಿಕ್ಕೆ ಬಂದಂಥವ್ರು. ಒಂದು ರೀತಿಯಾಗಿ ಹಿಂದುತ್ವದ ಬಗ್ಗೆ, ಭಾರತೀಯತೆಯ ಬಗ್ಗೆ ಅವರ ಆ ಒಂದು ಬದ್ಧತೆ ಏನಿದೆ ಅದನ್ನು ಯಾರೂ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಇರುವಂಥ ಬದ್ಧತೆ.
ಹ್ಮ್
ಅವರು ತಮ್ಮದೇ ಆದಂಥ ಶೈಲಿಯಲ್ಲಿ ಕಾದಂಬರಿಗಳನ್ನ ಬರೆದರು.
ಹ್ಮ್
ಅವರು ಬರೆದಂತಹ ಎಲ್ಲ ಕಾದಂಬರಿಗಳು ಸಹ ನಿಜವಾಗ್ಲೂ ಸಹ ಮೈಸೂರಿನ ಹೃದಯವನ್ನ ತಟ್ಟಿ ನಿಲ್ಲಿಸಿದಂತಹ ಕಾದಂಬರಿಗಳವು.
ಹ್ಮ್ ಹ್ಮ್
ಅವರನ್ನ ಬೇರೆ ಬೇರೆ ಬಣ್ಣದ ಕನ್ನಡಕದಲ್ಲಿ ನೋಡಿದಂತಹ ರಾಜಕಾರಣಿಗಳನ್ನ ನಾವು ಕಂಡಿದ್ದೇವೆ ನಾವು.
ಹ್ಮ್
ಆದ್ರೆ ಅವರು ಮಾತ್ರ ಪ್ರಪಂಚವನ್ನ ಯಾವುದೇ ಬಣ್ಣದ ಕನ್ನಡಕವಿಲ್ಲದ ರೀತಿಯಲ್ಲಿ ಅವರು ನೈಜವಾಗಿ ಸಹಜವಾಗಿ ನೋಡಿದಂಥವ್ರು ಅವರು.
ಹ್ಮ್ ಹ್ಮ್
ಅವರ ದೊಡ್ಡ ಮಗ ಮತ್ತು ನಾನು ಇಬ್ರು ಸಹಪಾಠಿಗಳು, ಒಟ್ಟಿಗೆ RSS ಕಾರ್ಯಕರ್ತರಾಗಿ ಬೆಳೆದಂಥವ್ರು.
ಓಕೆ.
ಈಗ ಅವರು ಇಂಗ್ಲೆಂಡ್ನಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಅವರ ದೊಡ್ಡ ಮಗ ರವಿ ಅಂತ ಹೇಳಿ. ಎರಡನೇವರು ನಮಗೆ NIA ಇವತ್ತಿನ ಪದಾಧಿಕಾರಿಗಳಾಗಿದ್ದಾರೆ. ಎರಡನೇ ಮಗನೂ ಸಹ ನಮಗೆ ಪರಿಚಿತರ ಇರುವಂಥವ್ರು. ನಾವೆಲ್ಲ ಚಿಕ್ಕ ವಯಸ್ಸಿನಿಂದನೂ ಸಹ SL ಭೈರಪ್ಪನವರ ಬಹಳ ದೊಡ್ಡ ಅಭಿಮಾನಿಗಳು.
ಹ್ಮ್
ಅವರ ದಾಟು ಇರ್ಬೋದು, ಅವರ ಇನ್ನಿತರ ಅನೇಕ ಒಂದು ಕಾದಂಬರಿಗಳಿರ್ಬೋದು, ಅದೆಲ್ಲವೂ ಸಹ ಒಂದು ರೀತಿಯಾದಂಥ ಇತಿಹಾಸವನ್ನ ನಿರ್ಮಾಣ ಮಾಡಿದಂಥವು.
ಹ್ಮ್
ಮತ್ತೆ ಅವರು ತಮ್ಮದೇ ಆದಂತಹ ಓದುಗರ ಒಂದು ಬಳಗವನ್ನ ಈ ಒಂದು ಕನ್ನಡ ಸಾಹಿತ್ಯದಲ್ಲಿ ನಿರ್ಮಾಣ ಮಾಡಿಕೊಂಡಂತಹ ವ್ಯಕ್ತಿಗಳವರು.
ಹೌದು ಹ್ಮ್
ಅವ್ರಿಗೆ ಬಹಳ ಹಿಂದೆನೇ ಪದ್ಮ ಪ್ರಶಸ್ತಿಗಳು ಬರಬೇಕಾಗಿತ್ತು, ಆದ್ರೆ ಅವರನ್ನ ಬೇರೆ ಕನ್ನಡಕದಿಂದ ನೋಡಿದ್ದಕ್ಕೋಸ್ಕರ ಕೊಡ್ಲಿಲ್ಲ.
ಹ್ಮ್
ಆದರೆ ಪದ್ಮ ಪ್ರಶಸ್ತಿಯಷ್ಟೇ ಪ್ರಖ್ಯಾತವಾದಂಥದ್ದು ಕಾಳಿದಾಸ್ ಸಮ್ಮಾನ, ಅದನ್ನ ಅವರು ಪಡೆದಂಥವ್ರು ಅವರು.
ಹ್ಮ್ ಹ್ಮ್
ಅದನ್ನ ಸರಸ್ವತಿ ಸಮ್ಮಾನವನ್ನು ಸಹ ಅವ್ರು ಪಡೆದಂಥವ್ರು.
ಹ್ಮ್ ಹೌದು
ಹೌದು. ಹಾಗಾಗಿ ಅವ್ರ ಬಗ್ಗೆ ವಿಶೇಷವಾದಂಥ ಒಂದು ನಮ್ಮೆಲ್ರಿಗೂ ಸಹ ಅಭಿಮಾನ ಇದೆ. ಇವತ್ತು ಕನ್ನಡ ಸಾಹಿತ್ಯ ಲೋಕ ಅವರಿಲ್ಲದೆ ಬಡವಾಗಿದೆ ಅಂತ ನಮಗೆಲ್ರಿಗೂ ಅನ್ನಿಸ್ತಾ ಇದೆ. ಭಗವಂತ ಅವರ ಆತ್ಮಕ್ಕೆ ಖಂಡಿತ ಶಾಂತಿ ಕೊಡ್ತಾನೆ. ಮತ್ತೆ ಅವರ ಪರಿವಾರದವರಿಗೆ ಅವರ ಈ ಒಂದು ಅಂತಿಮ ವಿದಾಯದ ದುಃಖವನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ತಾಯಿ ಚಾಮುಂಡೇಶ್ವರಿ ನೀಡ್ಲಿ ಅಂತೇಳಿ ನಾನು ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿಯನ್ನ ಬೇಡ್ತೇನೆ.
ಗೋ ಮಧುಸೂದನ್ ಅವರು ಇತ್ತೀಚಿನ ದಿನಗಳಲ್ಲಿ ಯಾವತ್ತಾದರೂ ಭೇಟಿ ಆಗಿರೋದು ಇದೆಯಾ? ಜೊತೆಗೆ ಅವರ ಯಾವ ಪುಸ್ತಕ ಅಥವಾ ಯಾವ ವಿಚಾರಗಳು ನಿಮಗೆ ಬಹಳ ಮನಕಲಕಿದ್ದು ಅಥವಾ ಇಷ್ಟವಾಗಿರೋದು?
ಅವರ ನೇರ ನುಡಿ,
ಹ್ಮ್
ಅವರು ಬರೆದಂತಹ ಅನೇಕ ಒಂದು ಪುಸ್ತಕಗಳಲ್ಲಿ ಅವರ ಕಲ್ಪನೆಯಲ್ಲಿ ಅವರು ಕೆಲವೊಮ್ಮೆ ಈ ಒಂದು ಭಾರತದ ಸನಾತನ ನಂಬಿಕೆಯನ್ನು ಸಹ ಕೆಲವೊಮ್ಮೆ ಅಲ್ಲಾಡಿಸಿದಂತಹದ್ದು ಇದೆ, ಇಲ್ಲ ಅಂತಿಲ್ಲ, ಅಲ್ಲಾಡಿಸಿದಂತಹದ್ದು ಇದೆ ಅವರು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಆದ್ರೆ ಅವರ ನೇರ ನುಡಿ, ಸಹಜವಾದಂತಹ ಒಂದು ಮಾತುಕತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ರಾಷ್ಟ್ರೀಯತೆಯ ಬಗ್ಗೆ, ಹಿಂದುತ್ವದ ಬಗ್ಗೆ ಅವರ ಆ ಒಂದು ಬದ್ಧತೆ ಇದೆಯಲ್ಲ, ಅದು ನಮ್ಮೆಲ್ಲರನ್ನೂ ಸಹ ನಿಜವಾಗ್ಲೂ ಸಹ ಪುಳಕಿತವನ್ನಾಗಿ ಮಾಡಿದಂತಹದ್ದು.
ಓಕೆ, ಹ್ಮ್ ಓಕೆ, ಹ್ಮ್ ಫೈನ್, ಎಸ್, ಧನ್ಯವಾದಗಳು ಗೋ ಮಧುಸೂದನ್ ಅವರು News18 ಜೊತೆ ಮಾತನಾಡಿದ್ದಕ್ಕಾಗಿ. ನಮ್ಮ ಜೊತೆ ಇದೀಗ ಶ್ರೀರಾಮ ಸೇನೆಯ ಸಂಸ್ಥಾಪಕರಾಗಿರುವಂತಹ ಪ್ರಮೋದ್ ಮುತಾಲಿಕ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಮೋದ್ ಮುತಾಲಿಕ್ ಅವರೇ, ಕನ್ನಡ ಸಾರಸ್ವತ ಲೋಕದಲ್ಲಿ ಮತ್ತೊಂದು ಕೊಂಡಿ ಕಳಚಿದೆ, sl bhyrappa ಅವರು ವಿಧಿವಶರಾಗಿದ್ದಾರೆ. ಯಾವ ರೀತಿಯಾಗಿ ನೆನಪಿಸಿಕೊಳ್ಳೋದಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾನು ಹೃದಯಪೂರ್ವಕವಾದಂತಹ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತೀನಿ.
ಹ್ಮ್
ವೈಯಕ್ತಿಕವಾಗಿ ಬಹಳ ಘನಿಷ್ಠ ಅಥವಾ ನಿರಂತರ ಸಂಪರ್ಕ ಏನು ಇರಲಿಲ್ಲ.
ಹ್ಮ್
ಆದರೆ ನಾನು ಮೈಸೂರಿನಲ್ಲಿ RSS ಪ್ರಚಾರಕ್ಕಾಗಿದ್ದೆ.
ಹ್ಮ್
ಅವಾಗವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಇತಿಹಾಸದ ಬಗ್ಗೆ ಅವರು ಅತ್ಯಂತ ಆಳವಾದಂಥ ಅವರ ಜ್ಞಾನ ಅಗಾಧವಾಗಿತ್ತು. ಸೊ ಇವತ್ತಿಗೂ ಅವರ ಇತಿಹಾಸದ ಕೆಲವೊಂದೆಲ್ಲ ಆವರಣ ಅಂತನ್ನುವಂಥದ್ದು ನೋಡಿದ್ರೆ ಅದು ಎಂಥ ಅದ್ಭುತವಾದಂಥ ಕಾದಂಬರಿ.
ಹ್ಮ್
ಅಂದ್ರೆ ಇತಿಹಾಸದಲ್ಲಿ ಇರುವಂತಹದ್ದನ್ನೇ ಅವರು ಬರೆದಂತಹದ್ದು ಮತ್ತು ಆವಾಗಿನ ಭೇಟಿ, ಅವರ ಸ್ನೇಹ ಪ್ರೀತಿಯಿಂದ ಕಾಣುವಂತಹದ್ದು.
ಹ್ಮ್
ಯಾರೇ ಬಂದ್ರು, ನಾನು ಬಹಳ ಯಕಶ್ಚಿತ ಒಬ್ಬ RSSನ ಕಾರ್ಯಕರ್ತನಾಗಿದ್ದೆ.
ಹ್ಮ್
ಆದ್ರೆ ಮನೆಗೆ ಹೋದಾಗೆಲ್ಲ ಒಂಥರ ಆತ್ಮೀಯತೆಯಿಂದ ಕೂತು ಕೂತು ಮಾತನಾಡಿಸುವಂತಹದ್ದು ಇತ್ತು.
ಓಕೆ. ಹ್ಮ್
ಸೊ ಹಾಗಾಗಿ ಒಬ್ಬ ಬಹಳ ದೊಡ್ಡ ಸಾಹಿತಿ, ಇತಿಹಾಸಕಾರ, ವಾಸ್ತವಿಕವಾದ ವಿಚಾರಧಾರೆ ಇರುವಂತಹ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ, ನಿಜ, ಇಡೀ ಸಾಹಿತ್ಯ ಲೋಕ ಇವತ್ತು ಸಾಕಷ್ಟು ನಷ್ಟವನ್ನ ಅನುಭವಿಸಿದೆ. ಧನ್ಯವಾದಗಳು ಪ್ರಮೋದ್ ಮುತಾಲಿಕ್ ಅವರೇ News18 ಜೊತೆ ಮಾತನಾಡಿದ್ದಕ್ಕಾಗಿ.